ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
Happy new year. ಎಂದು ಮತ್ತು ಮುಂದೆಂದು ದೇವರು ನಿಮ್ಮನ್ನು ಕಾಪಾಡಲಿ, ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡುವಂತಾಗಲಿ. ಗುರು ಎಲ್ಲ ಹೇಳಿ ಇದು ಇದನ್ನು ಅದು ಕೂಡ ಇದು ಒಂದು.
ಅದು ಇದಿಲ್ಲ,
ಹೌದು, ಅದು ಅದು
ಅವರು ನಿಮಗೆ ತಂದಿದ್ದು, ಅವರು ನಿಮಗೆ ತಂದಿದ್ದು.
ಶುಭಾಶಯಗಳು ನಿಮಗೆ ಇಂದು ಮುಂದೆಂದು. ಸ್ವಲ್ಪ ಆಚೆ ಮುಖ ಮಾಡಿ, ಆಚೆ ಮುಖ ಮಾಡಿ. ನಿಮಗೆ ಶುಭಾಶಯಗಳು ಇಂದು ಮುಂದೆಂದು. How are you? Good. Come, come. ನಿಮಗೂ ಶುಭಾಶಯಗಳು ಹಾಗೂ ದೇವರ ಆಶೀರ್ವಾದ. ಶುಭವಾಗಲಿ. ಹೌದಾ, ಬರಬೇಕಂತ ಹೇಳಿದ್ದು ಬಂದು ಮತ್ತೆ ಶುಭಾಶಯ ಕೊಡಿ ಅವರಿಗೆ ಗಟ್ಟಿಯ. ಅದನ್ನು ಗುರುಗಳೇ ಅವರಿಗೆ ಕೊಡಿ, ನಾನು ಸ್ವೀಕರಿಸ್ತೇನೆ, ಅವರಿಗೆ ಕೊಡಿ. ಇದನ್ನು ನಮ್ಮ ಹಿರಿಯ ಗುರುಗಳಿಗೆ ಕೊಡಿ. ಇದನ್ನು ಅವರಿಗೆ, ಅದನ್ನು ಅವರಿಗೆ, ಇವರಿಗೆ. Thank you. ಶುಭಾಶಯಗಳು, ದೇವರ ಆಶೀರ್ವಾದ, ಶುಭವಾಗಲಿ. God bless all of you. Thank you. God bless. God bless.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಬಿಷಪ್ ಅವರು ನನಗೆ ಕಳೆದ ಬಾರಿ ಇಲ್ಲಿಗೆ ಬಂದಾಗ ಆಶೀರ್ವಾದ ಮಾಡಿದ್ರು. ಅವರ ಆಶೀರ್ವಾದದಿಂದ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ದೇವರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ. ನಮ್ಮ ಬಿಷಪ್ ಅವರು ಹೇಳಿದಂಗೆ ಕೂಡ ಮಂತ್ರಿಯಾಗಿ ಬಂದಿದ್ದೀನಿ, ಉಸ್ತುವಾರಿ ಸಚಿವನಾಗಿ ಬಂದಿದ್ದೀನಿ. ತಮಗೆಲ್ಲ ಕೂಡ ಒಳ್ಳೇದು ಮಾಡ್ಬೇಕಂತೇಳಿ ಆ ಭಗವಂತ ನನಗೆ ಶಕ್ತಿ ಕೊಡ್ತಾರೆ ಅಂತೇಳಿ ನಂಬಿ ತಮಗೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಈ ವರ್ಷ ಮುಖ್ಯವಾಗಿ 2024ನೇ ಇಸ್ವಿಯಲ್ಲಿ ತಮಗೆಲ್ಲ ಕೂಡ ತಮ್ಮ ಬಹಳ ಬಂಗಾರವಾಗಬೇಕು, ತಮ್ಮೆಲ್ಲ ಕಷ್ಟಗಳು ದೂರ ಆಗಬೇಕು. ಇವತ್ತು ಪ್ರಾರ್ಥನೆಯೊಂದಿಗೆ ನಮ್ಮ ಬಿಷಪ್ ಅವರು ಮಾಡಿದಂಥ ಆಶೀರ್ವಾದದಿಂದ ಇವತ್ತು ತಮಗೆಲ್ಲ ಕೂಡ ಒಳ್ಳೇದಾಗಬೇಕಂತೇಳಿ ಹೇಳಿ ನಮ್ಮ ಸರ್ಕಾರದ ವತಿಯಿಂದ ನಿಮ್ಮ ಜೊತೆಗೆ ಸದಾ ಯಾವತ್ತೂ ಕೂಡ ನಿಮ್ಮ ಸೇವಕನಾಗಿ ಸೇವೆ ಸಲ್ಲಿಸಲಿಕ್ಕೆ ನಾನು ಸರ್ಕಾರದ ವತಿಯಿಂದ ಮಂತ್ರಿ ಅಲ್ಲ, ತಮ್ಮ ಮಗನಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಈ ಪವಿತ್ರವಾದ ಜಾಗದಲ್ಲಿ ಹೇಳಿ ನನಗೆ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ wish you happy new year ಅನ್ನುವಂಥ ವಿಚಾರವನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
Thank you.
And a wonderful year, wonderful year.
ಮಾನ್ಯ ಸಚಿವರಿಗೆ ನಮ್ಮ ಎಲ್ಲ ಜನತೆಯ ಪರವಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಕೊಡ್ತೇನೆ.
So Ravi.
ದೇವರು ಇನ್ನೂ ಕೂಡ ಅವರನ್ನು ಹೆಚ್ಚಿಗೆ ಆಶೀರ್ವದಿಸಲಿ. ಎಲ್ಲರಿಗೂ ಕೇಕನ್ನು ವಿತರಿಸಲಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೇಕನ್ನು ಸ್ವೀಕರಿಸಿ. ಈ ಕೇಕನ್ನ ನಮಗೆ ದಾನವಾಗಿ ಕೊಟ್ಟವರು ಭಾಸ್ಕರ್ ಮತ್ತು ಕುಟುಂಬದವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಕೊನೆಯ ಹಾಡನ್ನು ಹಾಡೋಣ.
DJ Jonel Sagaino Remix.
Remix Avenue.
You are listening to the music of Iloilo Mix Love DJ.